ನಿನ್ ಮಗನಾಟವ ನಾನು ಹಿಂಗ ಆಗ್ತಾನೆ ಅಂತ ಕನ್ಸ್ ಮನ್ಸಲ್ಲೂ ಅನ್ಕೊಂಡಿರ್ಲಿಲ್ಲ. ನಾಯಿ ಬಂದು ಮನೆ ಕಾಲಿಟ್ಟಿದ್ದೆ, ಎಲ್ಲ ಹಾಳಾಗೋಯ್ತು.
ಏನೇ ಮಾಡಿದ್ರು ಜೋಡ್ಸಕ್ಕಾಗದೆ ಆಗ್ಲಿ, ಪಾಲಾಗೆ ಹೋಗ್ಲಿ ಬಿಡಿ.
ವಿಷಯ ಗೊತ್ತಾಗದೆ. ಏ ಏನಂತಿಲ್ಲ ಗುಳ?
ಹೋಗ್ಬುದ್ಧಿ ಮಾಡ್ದಂಗಾಗ್ಲಿ, ಪಾಲ್ ಮಾಡೇ ಬಿಡಿ.
ನೀನೇನಂತೀಯಮ್ಮ ಬೇದೆಯಮ್ಮ?
ಅಯ್ಯೋ, ಇಷ್ಟ್ ದಿನ ಎಷ್ಟೇ ಕಷ್ಟ ಬಂದ್ರು ಹೊಂದ್ಕೊಂಡಿದ್ ಮನೆ ಏಳಾಯ್ತಲ್ಲ, ಎಲ್ಲ ಮುಗ್ದೋಯ್ತು,
ಇನ್ನಿ ಮನೆ ಒಂದಾಗಿರಕ್ಕಿಲ್ಲ ಅಂತ ಕಾಣ್ತದೆ.
ಎಲ್ಲ ಆಯ್ತದೆ.
ನೀನೇನಂತಿಲ್ಲ ತಿಮ್ಮ? ಒಂದಾಗಿರ್ತಿರೋ ಪಾಲ್ ಮಾಡ್ಲೇಬೇಕು.
ಪಾಲಾಗ್ಲಿ ಬುದ್ಧಿ. ಹೊಡ್ದಲ್ಲ ಹೊಡ್ದ್ ಮನ್ಸ್ ನಾ ಒಂದ್ ಮಾಡಕ್ ಆಗಕ್ಕಿಲ್ಲ. ನಾನು ಇವ್ರ ಕೂಡ ಬಾಲಾಟ ಮಾಡಕ್ ಆಗಕ್ಕಿಲ್ಲ. ಪಾಲಾಗ್ಲಿ ಬುದ್ಧಿ.
ಆಮೇಲೆ ಇದು ಮಕ್ಕಳಿಗೆ ಹಾಕೊಳ್ಳೋದು ಪೌಡ್ರು.
ಏನು ಮೇಷ್ಟ್ರೆ, ಗಂಡ ಹೆಂಡತಿ ಇಬ್ರು ಗಂಭೀರವಾಗಿ ಚರ್ಚೆ ಮಾಡ್ತಾ ಕೂತ್ಕೊಂಡಿದ್ದೀರಲ್ಲ, ಏನ್ ವಿಷಯ?
ಎಲ್ಲಿಲ್ಲ ಮೇಷ್ಟ್ರೆ. ತಮ್ಮರಮ್ಮಿ ತಮ್ಮರಮ್ಮಿ ಕೂತ್ಕೊಳ್ರಿ ಮೇಷ್ಟ್ರೆ.
ಗಂಡ ನಿಮ್ಮ ತೊಂದ್ರೆ ಇಲ್ಲಪ್ಪ.
ಕೂತ್ಕೊಳ್ರಿ ಮೇಷ್ಟ್ರೆ.
ಹೆಂಡತಿಮ್ಮ ಹೇಗಿದೆಯೋ? ನಾನ್ ಬಂದ ವಿಷಯ ಏನಪ್ಪಾ ಅಂದ್ರೆ, ನೀವಿಬ್ರು ಮಾವನ್ ಮನೆಗ್ ಬಂದು ಬಹಳ ದಿನ ಆಯ್ತು. ಮುಂದಿನ ವಾರ ಬೇರೆ ಹಬ್ಬ ಇದೆ, ಹಂಗೆ ಬಂದೋ ಕೇಳಿ ಮೇಷ್ಟ್ರೆ ಅಂದ್ರು, ಅದನ್ನ ಹೇಳೋಗೋಣ ಅಂತ ಬಂದಿವನಪ್ಪ.
ನೀವ್ ಬರಕ್ಕೆ ಕಾರಣ ಬೇಕಾದಷ್ಟೇ, ನೀವ್ ಯಾವಾಗ ಬೇಕಾದ್ರೂ ಬರ್ಬೋದು ನಮ್ಮ ಮನೆಗೆ. ಆ ಮರಕ್ಕೆ ಕಾಫಿ ತರ್ತಾರಮ್ಮಿ.
ನಮ್ಮಂತ ಬಡವ್ರ ಮನೇಲಿ ಕುಡಿತಾರೋ ಇಲ್ವೋ?
ನೋಡಿ, ಈ ಸಿರಿತನ ಬಡತನ ಜಾತಿ ಗೀತಿ ಇದ್ ಯಾವ್ದು ನನಗಿಲ್ಲ. ನೀವು ಪ್ರೀತಿಯಿಂದ ಏನೇ ಕೊಟ್ರು ನಾನ್ ತಗೊಂತೀನಿ. ಅದು ಅಲ್ಲದೆ ಈ ಜಾತಿ ಗೀತಿ ಎಲ್ಲ ನಾವೇ ಮಾಡ್ಕೊಂಡಿರೋದಲ್ವೇನೋ? ನೋಡಿ,
ನೀವು ತುಂಬಾ ಒಳ್ಳೆಯವರು ಮೇಸ್ಟ್ರೆ.
ಹಂಗಿರ್ಲಿ. ಈ ಜಗತ್ನಲ್ಲಿ ಯಾರು ದೊಡ್ಡವರಲ್ಲ, ಯಾರು ಚಿಕ್ಕವರಲ್ಲ, ಯಾರು ಮೇಲಲ್ಲ, ಯಾರು ಕೀಳಲ್ಲ, ಎಲ್ರು ಸಮಾನರೇ ಕಣಪ್ಪ. ಏನಂತೀಯ?
ಹ್ಞೂ ಓ ದೊಡ್ಡ ಮಾತು.
ಹ್ಞೂ, ದೊಡ್ಡ ಮನ್ಸರು ದೊಡ್ಡ ಮಾತಯ್ಯ ಆಡೋದು ಯಾವಾಗ್ಲೂ.
ಹ್ಞೂ, ಈ ಊರ್ನಾಗೆ ಶಿವಣ್ಣ ಮೇಷ್ಟ್ರು ಅಂದ್ರೆ ಯಾರ ಬೆಲೆನೇ ಐತೆ.
ಅದಂಗಿರ್ಲಿ, ಕಾಫಿ ಬಹಳ ಚೆನ್ನಾಗಿದೆ.
ಕೊಡಿ.
ಇಂಥ ಕಾಫಿ ಕುಡಿದು ತುಂಬಾ ದಿನ ಆಗಿತ್ತು. ಗೆಂಡೆತಿಮ್ಮ, ನಂಗೆ ಹೊತ್ತಾಯ್ತಪ್ಪ, ಸ್ವಲ್ಪ ಕೆಲ್ಸ ಇದೆ, ನಾನು ಹೋಗ್ಬರ್ತೀನ.
ಸರಿ ಮೇಷ್ಟ್ರೆ. ಮೇಷ್ಟ್ರೆ ಆ ವಸಿ ತಡೀರಿ. ಆಗಾಗ ಈ ಬಡವನ್ ಮನೆ ಕಡೆ ಬಂದು ಹೋಗಿ ಈ ಬಡವನ್ ಮೇಲೆ ವಸಿ ನಿಗಾ ಇರ್ಲಿ ಮೇಷ್ಟ್ರೆ.
ಆಯ್ತು ಗೆಂಡೆತಿಮ್ಮ, ಆಗಾಗ ಬರ್ತಿರ್ತೀನಿ, ಬರ್ತೀನಿ.
ಸರಿ ಮೇಷ್ಟ್ರೆ. ಆ ಮೇಷ್ಟ್ರೆ ವಸಿ ತಡೀರಿ. ಹೆಂಗು ಮೇಷ್ಟ್ರು ಮೈಸೂರು ಗಂಟೆ ಹೊಂಟವ್ರೆ, ನಾವ್ ಯಾಕೆ ಅವ್ರ ಜೊತೆ ಹೋಗ್ಬಾರ್ದು?
ಹ್ಞೂ, ಹಂಗೆ ಮಾಡೋಣ.
ಸರಿ ಮೇಷ್ಟ್ರೆ, ನೀವು ತಪ್ಪು ತಿಳ್ಕೊಳಲ್ಲ ಅಂದ್ರೆ ಒಂದ್ ಮಾತು ಹೇಳ್ತೀವಿ.
ಹೇಳಪ್ಪ.
ಏನಿಲ್ಲ ಮೇಷ್ಟ್ರೆ, ನಮ್ಗೆ ಒಸಿ ಮೈಸೂರಿನ ಕೆಲ್ಸ ಅದೇ. ನಾನು ಮರಕ್ಕಿ ನಿಮ್ ಜೊತೆ ಮೈಸೂರ್ ಗಂಟ ಬರ್ತೀವಿ. ಮೈಸೂರ್ನಾಗೆ ಮರಕ್ಕಿ ನನಗ್ ಬೇಕಾದ ವ್ಯಾಪಾರ ಸಾಮಾನೆಲ್ಲ ಕೊಡ್ಸಿದ್ನಕ್ಕೆ ನೀವು ಈ ಮೂರು ಉಳ್ಮಾವು ಅಲ್ಲಿಗೆ ಕರ್ಕೊಂಡೋಗಿ ಆ ಅಪ್ಪನ ಮನೆ ಮುಡ್ಸ್ಬಿಡಿ ಮೇಷ್ಟ್ರೆ.
ಅಲ್ಲಪ್ಪ, ನಾನ್ ಹೋಗ್ತಿರೋದು ಹುಳಿ ಮಾವ್ಗೆನೆ, ಆದ್ರೆ ನಿಮ್ಮ ಮಾವ ನಿಮ್ಮಿಬ್ಬರಿಗೂ ಬರಕ್ ಹೇಳಿದ್ನಲ್ಲಪ್ಪ. ನೀವಿಬ್ರು ಬಂದ್ಬಿಡಿ, ನಾವೆಲ್ಲ ಒಟ್ಟಿಗೆ ಹೋಗೋಣ.
ಹಂಗಲ್ಲ ಮೇಷ್ಟ್ರೆ, ನಾನು ಗವಳಿ ಮಂದಿ ಹತ್ರ ಒಸಿ ಒಸಿ ವ್ಯಾಪಾರ ಸಾಮಾನ್ ತಂದು ಕೊಡ್ತೀನಿ ಅಂತ ಒಪ್ಕೊಂಡ್ಬಿಟ್ಟಿವಿ. ಏನಾರ ತಂದ್ಕೊಳ್ಳಿಲ್ಲ ಅಂದ್ರೆ ಅವ್ರು ಬ್ಯಾಸರ ಮಾಡ್ಕೊಂತವ್ರೆ. ಆ, ನೀವು ಕರ್ಕೊಂಡೋಗಿ ಅಪ್ಪನ ಮನೆ ಮುಡ್ಸಿರಿ, ನಾನು ಹಬ್ಬಕ್ಕೆ ಇನ್ನೊಂದ್ ಎರಡು ದಿನ ಅಂತಂದೆ ಬರ್ತೀನಿ ಅಂತ ನೀವೇ ಹೇಳ್ಬಿಡಿ ಮೇಷ್ಟ್ರೆ.
ಹಂಗಂತೀಯ? ಅಲ್ಲಪ್ಪ, ಆಯ್ತು ಬಿಡು, ನಾನೇನು ಅವ್ರನ್ನ ಹೊತ್ಕೊಂಡು ಹೋಗ್ತೀನಿ. ನನ್ ಜೊತೆ ಬರ್ಲಿ ಬಿಡು, ಕಳ್ಸ್ಕೊಡು.
ಮೇಷ್ಟ್ರಿಗೆ ತಡ ಆಯ್ತದೆ, ಬಿರ್ಬಿರ್ನ ಬಂಡ ಬಿ. ಮೇಷ್ಟ್ರೆ ಮಾಡ್ಕೋಬೇಡಿ.
ಗೆಂಡೆತಿಮ್ಮ ಆರಾಮಪ್ಪ.
ಸರಿ ಮೇಷ್ಟ್ರೆ. ಮರಕ್ಕೆ ಆಯ್ತಾ ನಿಮಗೆ?
ಹಾ ಬಂದೆ.
ಬಾ ಬಾ ಬಿರ್ಬಿರ್ನ. ಅದಕ್ಕೆ ಮೈಸೂರಿನಾಗ ದೇವಿರವ್ರ ಮಗಳು ರತ್ನವ್ರಿಗೆ ಬೇಕಾದ ಬಾಡಿ ಲಂಗ ಎಲ್ಲ ಕೊಡ್ಸಿದ್ಮ್ಯಾಕೆ ನೀನು ಹುಷಾರಿಂದ ಊರ್ಗ ಹೋಗಿ ಹೊರಟ್ಬಿಡಮ್ಮಿ.
ಹ್ಞೂ ಸರಿ ಸರಿ.
ಹಾ ಸರಿ ಸರಿ.
ಕನಸಲು ನೀನೆ, ಮನಸಲು ನೀನೆ, ಕನಸಲು ನೀನೆ, ಮನಸಲು ನೀನೆ, ನನ್ನಾನೆ ನಿನ್ನಾನೆ ನನ್ನಾನೆ ನಿನ್ನಾನೆ.
ವಿಷಯ ಗೊತ್ತಾ?
ಏನು?
ಮರಂಕಿ ದಸರಾಗವಳಂತೆ.
ಹೌದಾ?
ಹ್ಞೂ, ಇನ್ನೊಂದ್ ವಿಷಯ ಗೊತ್ತಾ?
ಏನು?
ಮೇಷ್ಟ್ರ ಜೊತೆ ಓಡಾಡ್ತಿದ್ದಂತ.
ಹೌದಾ?
ಏ ಲೇ ಗೆಂಡೆ, ಎಲ್ಲೂ ಅವಸರ ಹೋಗ್ತಾ ಇದೀಯಾ?
ಅಲ್ಲ ಕಣ ಗೆಂಡೆ ತಿಮ್ಮ, ನಿನ್ ಎಲ್ರು ಒತ್ತಾರೆ ಬಸ್ಗೆ ಬಂದ್ಲು, ಆದ್ರೆ ನೀನ್ ಮಾತ್ರ ಈಗ ಬರ್ತಾ ಇದೀಯ. ಏನಿ ದೃಶ್ಯ?
ಇಲ್ಲ, ನಾನು ಉಳ್ಮೈಗೆ ಹೋಗಿರ್ಲಿಲ್ಲ.
ಓ
ಅವ್ರ ಜೊತೆಗೆ ಹೋಗ್ಬರ್ಲಿ ಅಂತ ಕಳ್ಸ್ಕೊಟ್ಟಿದ್ದೆ.
ಓ
ಹೂ ಕಂದ ಗೆಂಡೆ, ನಿನ್ನ ಹೆಂಡತಿ ಮೇಷ್ಟ್ರ ಜೊತೆನೆ ಬಂದು ಹೇಳಂತದೆ ಸಾಮ.
ಹಾ
ಏನಿಲ್ಲ ಬಿಡು, ಮಾಡ್ದರ್ ಪಾಪ ಆಡ್ದರ್ ಬೈಲಿ ಅಂದಂಗೆ ನಮ್ಗೆ ಯಾಕೆ?
ಲೇ, ಊರ್ ಮನ್ಸರು ಕಂಡ್ರು ನಮ್ಮೂರ್ನ ರೀತಿಯ ಮುಚ್ಚಿಟ್ಕೊಳ್ಬಾರ್ದು. ನಿಂಗದ್ ಏನೇನ್ ಗೊತ್ತಾಯ್ತೋ ಎಲ್ಲ ಹೇಳ್ಬಿಡು ಅವನ್ಗೆ.
ಏ ಅದೇನಂತ ಸೆಡ್ರ ಹೇಳ್ರಲೇ.
ಹ್ಮ್
ಏ ಕಾಳ, ನನ್ ಸುದ್ದಿ ಬರ್ಬೇಡ ಅಂತ ಎಚ್ಚರ ಏನೇ ನಿನ್ಗೆ?
ಹೋಗಲ್ಲೇ, ನಿನ್ನ ಹತ್ರ ಅವನ್ ಮಾತಾಡ್ತಾನೆ. ಲೇ ಚಾಮ, ನಿನ್ನೆ ನೀನ್ ಮೈಸೂರಲ್ಲಿ ನೋಡಿದ್ನಲ್ಲವ ಬಡ್ಡಿ ಇಲ್ಲ, ನಮ್ಗೆ ಹೇಳಕ್ಕಾಗದೆ ಗೆಂಡತಿ ಮಂಗೆ ಹೇಳಕ್ಕಾಗಕ್ಕಿಲ್ವಲ್ಲ? ಊರ್ಗೆಲ್ಲ ಗೊತ್ತಿರೋ ವಿಷಯನ ಕಿವಿಗೆ ಹೆಂಗ? ಮೇಷ್ಟ್ರು ಮರಂಕಿ ಸಂಬಂಧನ ಇಡೀ ಊರ್ಗೆ ಕೆಲ್ಸಂಗ್ ಹೇಳ್ಬಿಡು ಅವ್ರಿ ಬ್ರಾಟನೆಲ್ಲವ.
ಲೇ ಅದೇನಂತ ಹೇಳ್ರಲೆ ಕಾಳ, ಬ್ಯಾಡ ನೋಡು.
ಮುಚ್ಕೊಳ್ಳ.
ಗೆಂಡೆ, ಬೆಕ್ಕು ಕಣ್ ಮುಚ್ಕೊಂಡು ಹಾಲು ಕುಡಿದ್ರೆ ಲೋಕ ಕೊಂಡೇನಪ್ಪ.
ಹ್ಮ್
ಆ ಮೇಷ್ಟ್ರು ನಿನ್ನ ಹೆಂಡ್ತಿ ಮಾರಂಕಿ ಇಬ್ರು ಮೈಸೂರಲ್ಲಿ ಒಂದಿನ ಸೇರ್ಕೊಂಡು
ಹ್ಮ್ ಸೇರ್ಕೊಂಡು
ಮಾರನೇ ದಿನ ಬೆಳಗಿನ ಜಾವ ಉಳ್ಮಗ್ ಹೋದ್ರಂತೆ.
ಹ್ಮ್ ಓ
ಏ, ಆ ಸೆಕೆಂಡ್ ಕೆಲಸ ಮಾಡ್ತಾನಲ್ಲ ಭೂಮಣ್ಣ,
ಹಾ ಹಾ
ಹ್ಮ್
ಅವನಂಗ ಅಂತಿದ್ನಪ್ಪ.
ಹಂಗ
ಅಷ್ಟೇ ಅಲ್ಲಪ್ಪ ಗೆಂಡೆತಿಮ್ಮ, ಮೇಷ್ಟ್ರು ನೀನ್ ಇಲ್ದೇ ಇರ್ಬೇಕಾದ್ರೆ ಮನೆಗೆ ಹೋಗ್ ಬರೋದ್ನ ಬೇಕಾದಷ್ಟು ಜನ ನೋಡವ್ರೆ. ಆಮೇಲೆ ಇನ್ನೂ ಒಂದು ಮೇಷ್ಟ್ರಿಗೂ ಮರಂಗಿಗೂ ಸಂಬಂಧ ಇರೋದು ಇಡೀ ಊರಿಗೆ ಗೊತ್ತು.
ಹ್ಮ್
ಸಿಕ್ಕಾಕ್ಬಿಡ್ತೀನಿ ನನ್ ಮಕ್ಕ. ನನ್ ಮಾರಂಕಿ ಅಂತವಳಲ್ಲ ಕಣ್ರಲ್ಲ, ನಂಗೆ ಅನ್ಯಾಯ ಮಾಡೋಳಲ್ಲ.
ಹ್ಮ್
ನಿಮ್ ಜೊತೆ ಮಾತಾಡ್ತಿದ್ದೀನಿ ನೋಡು, ನಂಗೆ ಹುಚ್ಚಿಡ್ಕೊಡುತ್ತೆ.
ಏನಂದೆ? ಹುಚ್ಚಿಡಿಯತ್ತ ನಿನ್ಗೆ ಹುಚ್ಚು? ಈ ನನ್ ಮಗನ್ ಜಾಸ್ತಿ ಆಗೋಗಿದೆ ಕಣ್ರು. ಊರವ್ರದೆಲ್ಲ ಸಪೋರ್ಟ್ ಇದನ್ನು ನಿಮ್ಮಕ್ಕೂ ಪಟ್ಟಿ ಇದಂಗೆ. ಇನ್ನೊಂದ್ ವಿಷಯ ಹೇಳ್ತೀನಿ ಕೇಳ್ರಲ್ಲ.
ಹಾ ಹೇಳ.
ಅವತ್ತು ಮೇಷ್
ನನ್ನ ಹೆಂಡತಿ ಬಗ್ಗೆ ಮಾತಾಡ್ತೇನೆ.
ಏ ಬಂದ್ರಲ್ಲ ನಿಮ್ಗೆಲ್ಲ? ಹಾ, ಏ ಏನಾಯ್ತಾ?
ಬುದ್ಧಿ ಇಬ್ರು ಜೊತೆಗಾರ ಬುದ್ಧಿ, ನಿಮ್ಗೆ ಗೊತ್ತಲ್ವ ನಮ್ ಕಾಡಂಬ ಹೆಂಗೆ ಅಂತ.
ಏ ಕಾಳ, ಥೂ ನಿನ್ನ ಆ ಮಗಿ ಬಂದ ಗೆಂಡತಿ ಬಂದ ಕೈ ಮಾಡಿ ನಾಚಿಕೆ ಆಗಲ್ಲ ನಿನ್ಗೆ?
ನಾನಲ್ಲ ಬುದ್ಧಿ, ಅವನ ಮುಂಚೆ. ಏ ಬೇಡ್ರ.
ಏ ಕಾಳ, ಏ ನಿಲ್ಸ. ಏನ್ರ ಇದೆಲ್ಲ? ಆ ಈಗ ಎಲ್ಲರೂ ಮನೆ ಹೋಗಿ ನಿಧಾನಕ್ಕೆ ಮಾತಾಡುವ. ಏ ನಡಿಯೋ ಕಾಳ, ಏ ನಡೀರ.
ಏಯ್ ನಡಿಯ, ಏಯ್ ನಡ್ಕೊಂಡು, ನಡಿ ನಡಿ ನಡ್ಕೊಂಡು.
ನಾನಲ್ಲ ಬುದ್ಧಿ.
ಏ
ಏನಾಯ್ತು ಏನೋ ಸಣ್ಣ ಪುಟ್ಟ ವಿಚಾರಕ್ಕೆಲ್ಲ ವಿಚಾರ.
ಹಿತವೇ ಮರೆಯಾದಾಗ ನೋವೇನು. ಓ ಬಂದ್ರಾ? ಯಾಕೆ ಹಿಂಗಿದ್ದೀರಿ? ಏನಾಯ್ತು?
ಯಾಕೋ ಬರಕ್ಕೆ ಹೊಟ್ಟೆ ಚಾನೆ ಹಸಿತದೆ, ಉಣ್ಣಕ್ಕಿಡ್ತೀಯಾ?
ಓ ತರ್ತಾ ಇರಿ.
ಸ್ಕೂಲ್ಗೆ ಬರ್ಲಿಲ್ಲ ಅಂತ ಅಪ್ಪ ಚಿಕ್ಕವ್ವ ಎಲ್ಲ ಎಷ್ಟು ಚಿಕ್ಕದಾಗಿ ಮುಖ ಮಾಡ್ಕೊಂಡ್ರು ಗೊತ್ತಾ? ಹ್ಮ್. ಹ್ಮ್, ಸರಿ.
ಮರಕ್ಕೆ
ಛೇ, ನನ್ ನಿಮ್ಗೆ ಎಷ್ಟು ಸಲ ಹೇಳಿದ್ರು ಅಷ್ಟೇ. ನೀವೇ ತಿನ್ಕೊಂಡು ತಿನ್ನೋದ ಏನು? ಅವ್ರಿವ್ರ ಮನೆ ನೆಂಟ್ರು. ಥು, ನೀವು ತಿಂತೀರಂದ್ರೆ ನಮ್ಗೆ ಏನಂತ ಗ್ರಾಚಾರ?
ಮರಕ್ಕೆ
ಎಂಜಿಲ ಎಂಜಿಲ ನಾವು ತಿನ್ನ ಊಟ ಸುಖವಾಗಿದ್ರೆ ಸಾಕ ಮರಂಕಿ, ಮನಸ್ಸು ಸುಖವಾಗಿರ್ಬೇಕಲ್ವೇ?
ಆ?
ಅಯ್ಯ, ಯಾಕ್ಲಾ ಗೆಂಡೆತಿಮ್ಮ ಹಿಂಗಿದ್ದಿ? ಏನಾಯ್ತು?
ಯಾಕೂ ಇಲ್ಲವ ಅವರೇ, ಕೈ ತುಂಬಾ ಸಂಪಾದನೆ ಮಾಡ್ತೀವಿ, ಆದ್ರೆ ಮನ್ಸಿನಾಗ ನೆಮ್ಮದಿನೇ ಇಲ್ಲ ಕಣ್ರವ್ವ. ಮರಂಕಿ ಬಗ್ಗೆ ಮಂದಿ ಏನೇನ ಅಂತಾರೆ ಕಣ್ರವ್ವ. ಇದನ್ನೆಲ್ಲ ಕೇಳಿದ್ರೆ ರಾತ್ರಿ ಕಣ್ಗೆ ನಿದ್ದೆ ಬರಕ್ಕಿಲ್ಲ.
ನೋಡು ಗೆಂಡೆತಿಮ್ಮ, ಚೆನ್ನಾಗ್ ಬಾಲಾಡ್ಕಂಡ್ರೆ ತಡ್ಕೊಳಕ್ಕಾಗದು ಜನ. ಹಿಂಗಂದ್ರು ಹಂಗಂದ್ರು ಅಂತ ನೀನ್ ಯಾಕೆ ಯತ್ನ ಮಾಡಿಯೇ? ಆ ಮರಂಕಿ ಚಂದ ಕೌಳೆ ಅಂತ ಇರೋದು ಇರೋದು ಇಲ್ದೇ ಇರೋದು ತಲೆಗ ಕಟ್ಟಿದ್ರು ಅಂತ ನಿನ್ ತಲೆ ಕೆಡ್ಸ್ಕೊಂಡ್ ಕೂತಿದ್ಯಲ್ಲ, ನಿನ್ಗೊಸಿನು ಬುದ್ಧಿನೇ ಇಲ್ಲ ಕಣ್ಣ. ಅಯ್ಯ,
ಹಂಗಲ್ಲ ಕಣ್ರವ್ವ, ನಾನು ಅವಳಿಗೆ ಏನ್ ಕಮ್ಮಿ ಮಾಡೀವಿ ಹೇಳಿ?
ತಿರ್ಗಾ ಹಂಗೆ ರಾಗ ಹೇಳಿದ್ಯಲ್ಲೋ, ಅವಳಂತವಳು ಅಂತ ನಿಂಗ್ ಅನ್ಸ್ತದ ಹೇಳು?
ಅವಳೆಲ್ಲ ಅಂತ ನನಗೆ ಗೊತ್ತು. ನಾನು ಅವಳಿದ್ರೆ ಹೇಳೋಣ ಅಂದ್ರೆ ಅವಳು ದಿಂಬಂತೆ.
ಅಯ್ಯೋ, ನಿನ್ ಬಾಯಿಗ್ ಬೆಲ್ಲ ಹಾಕ. ಇದ್ ಮೊದ್ಲೇ ಯಾಕೋ ನನ್ಗೆ ಹೇಳಿಲ್ಲ? ನೋಡು ಗೆಂಡೆತಿಮ್ಮ, ನಾಲಿಗೆಗೆ ಮೂಳೆ ಇದ್ದದ್ದ? ಆ ಎತ್ತ ಕಡಿಕಾರ ಒಳ್ಳಾಡೋದೇ ಅದ್ರ ಕೆಲ್ಸ. ಇಲಿ ಹೋಯ್ತು ಅಂದ್ರೆ ಹುಲಿನೇ ಹೋಯ್ತು ಅನ್ನೋ ಜನ. ನಿನ್ ಜನರ ಮಾತಿಗೆಲ್ಲ ತಲೆ ಕೆಡ್ಸ್ಕೊಂಡ್ ಕೂತಿದ್ಯಲ್ಲ, ನಿನ್ ಗೊಸಿನ ಬುದ್ಧಿನೇ ಇಲ್ಲ ಕಂಡ. ಅಯ್ಯ, ಎಲ್ಲೋದ್ರು ಅವ್ರೆ. ಯಾರ್ ಮೆಚ್ಚಿ ಏನಾಗ್ಬೇಕು ಹೇಳ? ಮ್ಯಾಲಿರೋ ಅದ್ ಯಾರ್ ಮೆಚ್ಚಂಗೆ ನಡ್ಕಂಡ್ರೆ ಆಯ್ತು. ಹಾ
ಯಾವ್ರ ಮೆಚ್ಚಂಗೆ ಯಾರು ಏನ್ ಅನ್ಕೊಂಡ್ರು ನನಗೇನೋ, ಯಾರು ಮೆಚ್ಚಂಗ್ ನಡ್ಕೊಂಡ್ರೆ ಸಾಕು. ಅವರೇ ಅವರೇ ನಮ್ ರಕ್ತವರ್ ಮದ್ವೆ ಇಡೀ ಇಂದ್ರಲೋಕ ನಡ್ದಂಗಿರ್ಬೇಕು ಕಣ್ರವ. ಹಂಗ್ ಮಾಡೋಣ ಕಣ್ರವ. ನಾನು ಹಸಿ ಚಿತ್ತಾರ ಬಿಡಿಸ್ತೀನಿ.
ಹಸೆ ಚಿತ್ರ ಎಲ್ಲ ಆಮೇಲೆ ಬಿಡಿಸುವಂತೆ.
ಬರೇ
ಮದುವೆ ಮಂಟಪ ಬೇಕಾದ್ರೆ ಜಲ್ಲಿಕಾಗದ ಬ್ಯಾಗಡೆ ಎಲ್ಲ ತಕ ಬರೋ. ತಗೊಳ.
ನನ್ನ ಆಗ್ಲಿ ತಂದೇನಿ ಕಣ್ರಪ್ಪ.
ಏ ಇಕ್ಕಳ ನೋಡು, ನಾಲ್ಕು ದಿನ ಮುಂಚೆನೆ ಮರಕ್ಕಿನ ಕರ್ಕೊ ಬಂದ್ಬಿಡು. ಮದ್ವೆ ಮನೆ ಕೆಲಸ ಬಹಳ ಇರ್ತವೆ.
ಎಲ್ಲ ಕೆಲ್ಸ ಮುಟ್ನಾಕ ದಾರಿ ಮುಟ್ಕಿನು ಒಂದ್ ಎರಡು ದಿನ ಇದ್ದಂಗೆ ನಾನೇ ಹೋಗಿ ಕರ್ಕೊಂಡ್ಬರ್ತೀನಿ ಬಿಡಿ.
ಏ ನೀನು ಹೋಗೋದ್ ಬೇಡ, ಮರಕ್ಕಿನ ಮೈಸೂರಿಗೆ ಬಾ ಅನ್ನು, ಗಾಡಿ ಕಳ್ಸಿ ಕರ್ಸ್ಕೊಂಡ್ರಾಯ್ತು.
ಹಂಗೆ ಆಗ್ಲಿ ಕಣ್ರಪ್ಪ, ಹಂಗೆ ಆಗ್ಲಿ.
ಸರಿ ಸರಿ. ಏ ಇವಳೇ, ನಾ ಊರ್ ಕಡೆ ಹೋಗಿ ಬರ್ತೇನೆ.
ಆರಿ ಆ ಹೋಗ್ಬಿಟ್ ಬನ್ರಿ.
ಗೆಂಡೆತಿಮ್ಮ ಗೆಂಡೆತಿಮ್ಮ, ಪಟೇಲ್ರು ಚೇರ್ಮನ್ರು ಪಂಚಾಯತಿ ಕಟ್ಟಿಗೆ ಸೇರ್ಕೊಂಡವ್ರೆ ಗೆಂಡೆತಿಮ್ಮ. ನಿನ್ನ ಜೊತೆ ಕರ್ಕ ಬಂದವ್ರೆ. ಹ್ಮ್.
ನಾನ್ ಯಾವಾಗ ದೊಡ್ಡ ಮನ್ಸ ಆದೆ ಅಂತ.
ಅಯ್ಯೋ ಗೆಂಡೆತಿಮ್ಮ, ಇವತ್ತು ಪಂಚಾಯತಿ ಕಟ್ಟಿ ನ್ಯಾಯ ಮಾಡ್ತಿರೋದು ನಿಮ್ ಮೇಲೆ ಗೆಂಡೆತಿಮ್ಮ. ಹ್ಮ್
ಹ್ಮ್, ನಾನ್ ನಾನ್ ಬರ್ತೀನಿ, ನೀನ್ ಹೋಗು.
ಸರಿ ಆಯ್ತು, ಬೇಗ ಬಾ
ಹ್ಮ್ ಅವ್ವ, ನಾನ್ ಬಂದುಂತೀನಿ ಕಣ್ರವ್ವ.
ಗೆಂಡೆತಿಮ್ಮ, ಬೇಗ ಬಾರೋ.
ಆ ಬಂದೆ.
ಹಾ ಹಾ
ಎಲ್ಲಿದ್ದೀರಪ್ಪ? ಗೆಂಡೆ ತಿಮ್ಮನ್ ಮೇಲೆ ದೂರ್ ಕೊಟ್ಟಿರೋರು?
ಸಮಾಧಾನ. ಎಲ್ಲಿದ್ದೀರಪ್ಪ? ಉಂಡು ದೇವೇಗೌಡ್ರು ಅವರಲ್ಲಿ ಹೊಸಮನಿ ಕೆಂಡಗೌಡಪ್ಪ, ಕುರುಬುರು ಚಿಕ್ಕಬೀರ, ಹೇಳ್ರಪ್ಪ ಏನಾಯ್ತಂತ?
ಗೌಡ್ರೆ, ಇವ್ನು ನಾವನಲ್ಲ, ಇವನು ಇವನು ಅನಿಷ್ಟ ಸಾಮಾನ್ ತಂದ್ಕೊಟ್ಟಿನ ದಿನ ನಮ್ಮ ಮನೇಲಿ ಜಗಳ. ಕಡೆಗೆ ನನ್ ಮಗ ಅವನಲ್ಲ, ಅವನಿಗೆ ಪಾಲ್ ಕೊಡೋನ ಮಟ್ಟಕ್ಕೆ ಬಂದು ಕುಂತವ್ನೆ. ಇವನು ನಾ ಸುಮ್ನೆ ಬಿಡ್ಬೇಡಿ ಗೌಡ್ರೆ.
ಹ್ಮ್ ಗೌಡ್ರೆ, ಇದಕ್ಕೆ ಏನಾದ್ರೂ ನೀವೇ ಮಾಡ್ಬೇಕು.
ಮನೆ ಕೆಲಸ ಮಾಡೋಣಲ್ಲ, ಈ ಜಾಕೆಟ್ ಬಡ್ಡಿ ಮಗ, ನಾವೆಲ್ಲ ಬಸ್ಬೇಕು ಬೇಡವಾ ನೀವ್ ಹೇಳಿ.
ಹ್ಮ್
ಹಾ ಹಾ
ನೋಡಿ, ಅದೇನೋ ಮನೆ ಹಾಳ್ ಮಾಡೋ ಸಾಮಾನು ಅಂದ್ರಲ್ಲ, ಅದೇನು ಅಂತ ಹೊಸಿ ಬುಡ್ಸಿ ಹೇಳಿ.
ಅಯ್ಯೋ ಗೌಡ್ರೆ, ಅವೆಲ್ಲ ನಮ್ಗೇನ್ ತಿಳಿಬೇಕು? ಈ ನನ್ ಮಗ ಅದೇನಂತ ತಕ ಬಂದ್ ಕೊಟ್ಟವನ ಗೌಡ್ರೆ.
ನಾನ್ ಹೇಳ್ತೀನಿ ಬುದ್ಧಿ, ಅದೆಂತದೋ ವಿಷ್ಣು ಪೌಡ್ರ್ ಅಂತೆ, ಅಮೂಲ್ ಅಂತೆ, ಆ ಸೀರೆ ಒಳಗಡೆ ಲವಂಗ, ಅವಕ್ಕೆ ಒಳಗಡೆ ಬಾಣ್ಲಿ.
ಅದು ಲವಂಗ ಅಲ್ಲ ಕಣೆ, ಲಂಗ.
ನಾನು ಅದೇ ಹೇಳಿದ್ದು.
ಏ ಏನ್ರೋ ಇದೆಲ್ಲ? ಆ ನ್ಯಾಯ ಅಂತ ತಂದು ನಗಚಾಟಕ್ಕೆ ಮಾಡ್ತೀರಲ್ಲ, ನಾವೇನು ಆರೋಪ ಮಾಡಿದ್ವಿ ಅನ್ನೋದು ಮರ್ತಿದಿರಲ್ಲ. ಎಲ್ಲ ಕೆಂಡ್ಗಣಪ್ಪ
ಇಲ್ಲೇ ಇದೀನ್ ಪಟೇಲ್ರೆ.
ಹೇಳಪ್ಪ, ಏನಾಯ್ತಂತ?
ನೋಡಿ, ಇದು ಅಂತಿಂತ ವಿಚಾರ ಅಲ್ಲ. ಮನೆ ಹಾಳಾಗೋ ವಿಚಾರನ ತಮಾಷೆ ಮಾಡಿ ಮರೆ ಮಾತ್ಬೇಡ್ರಿ. ಈ ಮನೆ ಹಾಳ ಮಾಡಿರೋ ಅಲ್ಕ ಕೆಲ್ಸದಿಂದ ನಮ್ಮ ಮನೇಲಿ, ನಮ್ಮಂತ ಹತ್ತಾರು ಮನೇಲಿ ಏನೇನ್ ಅನಾಹುತ ಆಗದೆ ಅಂತ ಹೇಳ್ತೀನಿ ಕೇಳಿ.
ಪಂಚಾಯತಿ ಸೇರ್ಸಿರೋದ್ರೆ ನೀವಲ್ವಾ ಕೆಂಡ್ಗಣ್ಣಪ್ಪ, ಅದೇನು ಅಂತ ಹೊಸಿ ಬುಡ್ಸಿ ಹೇಳಿ.
ಈ ಮನೆ ಹಾಳ ಮನೇಲಿರೋ ಪಡ್ಡೆ ಹೆಣ್ಣೆ ಇಟ್ಟು ಹೊಸ್ದಾಗ್ ಮದ್ವೆ ಬಂದಿರೋ ಸೊಸೆ ನೀರ್ ಮನ್ಸಲ್ಲೆಲ್ಲ ಏನೇನ್ ಆಸೆ ಹುಟ್ಟಿ ಈ ಪ್ಯಾಟೆ ಎಣ್ಣೆ ಇಕ್ಲಾಕತ್ತಾರಲ್ಲ, ಲಂಗ ಬಾಡಿ ಪೌಡ್ರು ಅಲ್ ಪೌಡ್ರು ಅಂತೆ, ಸ್ನೋ ಅಂತೆ, ಇವ್ನ್ ಬಾಯಿಗೆ ಮಣ್ಣಾಕ ಇದೆಲ್ಲ ತಂದ್ಕೊಟ್ಟು ಮನ್ ಮನೆಗೆ ಜಗಳ ತಂದ್ಬಿಡ್ತಾನೆ ಸ್ವಾಮಿ. ನಮ್ಮೂರ್ಗೆ ಬೆಂಕಿ ಇಕ್ತವ್ನೆ. ಇವ್ನ್ಗೇನಾದ್ರು ಸರಿಯಾಗಿ ದಂಡ ಹಾಕ್ಲೇಬೇಕು.
ಮತ್ತು
ನಾನು ಹೋಗ್ತೀನಿ ಗೋಳೆ ಬುದ್ಧಿ, ನನ್ನ ಮಕ್ಕಳು ಮಲ್ಕೊಂತವ್ರಲ್ಲ ಗುರುಬಸವ ಶಿವಲಿಂಗ ಇಬ್ರು ಹೆಂಡ್ತಿರ್ ಮೋಜಕ್ ಬಲಿಯಾಗಿ ಹೆಂಡ್ತಿರ್ ತಾಳಕ್ ತಕ್ಕಂಗ್ ಕುಡ್ದು ನಾನು ಬುದ್ಧಿ ನಾನ್ ಎಂತಮ್ಮ ಅನ್ನೋದನ್ನು ಮರೆತು ಮನೆ ಜಗಲಿ ಮೇಲೆ ಮರ ಮಾಡ್ಬಿಟ್ಟು ಬುದ್ಧಿ. ಇದಕ್ಕೆಲ್ಲ ಕಾರಣ ಈ ಮನೆ ಹಾಳು ಗೆಡ್ಡೆ ತಿಂದೆ ಬಾಂದಿ ಬೇದಿ ಬಂದು ಸಾಯಕ್.
ಈ ಮನೆ ಬಡ್ಡಿ ಮಗ ನಮ್ಮೂರ್ ಕಾಲ್ ಅಂತಿದ್ದಂಗೆನೆ ಕಾಲ ತುಂಡ್ ತುಂಡ ಕತ್ತರಿಸಾಕ್ಬೇಕು.
ಪಟೇಲ್ರೆ, ಕಲ್ ಕತ್ತರಿಸಿ ಒಂದಾಗಿದ್ದಿದ್ದೆಲ್ಲ ಕತ್ತರಿಸಿ ಎರಡು ಮಾಡ್ಬಿಟ್ಟವ್ನೆ. ನೀವು ನ್ಯಾಯದವರು, ಒಸಿ ಒಳಗಡೆ ಇಣುಕ್ ನೋಡಿದ್ರೆ ಏನಾಗೋದು ನಿಮ್ಗೆ ಗೊತ್ತಾಯ್ತದೆ.
ಓ ಅಜ್ಜ, ಕೂತ್ಕೊಳ್ಳಪ್ಪ. ಪಂಚಾಯತಿ ಸೇರೋದ್ ನಿಮ್ ಜಗಳ ನೋಡಕ್ಕೇನಪ್ಪ?
ಲೇ ಗೆಂಡೆ, ಬಾರ್ಲ ಈ ಕಡೆಗೆ.
ಏನು ಗೊತ್ತಿಲ್ಲದಂಗೆ ಆಗ್ತಾವ್ನೆ.
ಮತ್ತು ಏನ್ಲಾ ಇವ್ರು ಹೇಳ್ತಾ ಇರೋದೆಲ್ಲ ನಿಜವೇನ್ಲಾ?
ನಿಜ.
ಆ ಮನೆ ಯಜಮಾನ ಹೊತ್ನಲ್ಲಿ ಆ ಸಾಮಾನು ತಂದು ಕೊಟ್ಟು ದಿಟ್ವಲ್ಲ.
ಮಾತಾಡಕ್ಕಿಲ್ಲ ಅವನು.
ನೀ ಮಾಡಿದ ಕೆಲಸ ಸರಿಯೇನ ತಿಮ್ಮ?
ಮಾಡ್ಬಿಟ್ಟೆ ಕಣ್ರಪ್ಪ. ಪರದೇಸಿ ತಪ್ಪನ ಕ್ಷಮಿಸ್ಬಿಡಿ. ನನ್ ಈ ಪಾಪ ಕೈ ಇಟ್ರೆ ನನ್ ಕೈಗ ನಾಗರ ಕಡಿಲೆ.
ಸತ ನೋಡಿ, ಇನ್ಮೇಲೆ ಇಂಥ ಕೆಲಸ ಮಾಡಕ್ಕಿಲ್ಲ ಅಂತ ತಪ್ಪು ಒಪ್ಕೊಂಡವನೆ ಬಿಟ್ಬಿಡೋದೇನ್ರಪ್ಪ?
ಅದ್ ಹೆಂಗಾಯ್ತದೆ ಪಟೇಲ್ರೆ? ಕಡೆ ಪಕ್ಷ ದೇವಸ್ಥಾನಕ್ಕಾರ ದಂಡ ಕಟ್ಲಿ ಬಿಡಿ. ಇಂಥ ವ್ಯಾಪಾರದಾಗ ಗೆಂಡೆ ತಿಮ್ಮ ಸರಿಯಾಗಿ ಗಂಟ್ ಮಾಡ್ಕೊಂಡವ್ನೆ.
ನೀವ್ ನೀವೇ ಐನೂರು ಸಾವಿರ ಅಂತ ಇದ್ರೆ ನಾವ್ ಯಾಕಿಲ್ಲ ಇರೋದಿಲ್ಲಿ? ಮುಚ್ಕೊಂಡ್ ಕುತ್ಕೊಂಡ್ರಲ್ಲ. ಐನೂರು ಅಂತೆ ಸಾವಿರ ಅಂತೆ ಹೇಳಿ ಕೊಡ್ರೆ.
ನೋಡಿ, ಅವ್ನ್ ಮಾಡಿರೋ ತಪ್ಪನ್ನ ಒಪ್ಕೊಂಡವನೆ. ಪಂಚಾಯತಿ ಹಿರಿಕರಾಗಿನ ಒಂದ್ ತೀರ್ಮಾನಕ್ಕೆ ಬಂದೀವಿ. ದೇವಸ್ಥಾನಕ್ಕೆ ನೂರು ರೂಪಾಯಿ ದಂಡ ಕಟ್ಬೇಕು, ಇಲ್ಲ ಮನೆ ಒಂದಿನ ಜೀತಕ್ಕಿರ್ಬೇಕು.
ಏನ್ ಪಟೇಲ್ರ, ನಾನಿನ್ನೂ ಬದುಕಿವ್ನೆ, ಸತ್ತಿಲ್ಲ. ನಾನಿದ್ದ ಹೊತ್ನಲ್ಲಿ ಬಡಪಾಯಿ ಸಿಕ್ತಂತ ಅವ್ನ್ ಕತ್ತೆ ಕೊಯ್ಯ ಕೆಲಸನೇ ಮಾಡೋದು ನೀವು. ಇನ್ನೆರಡು ದಿನದಾಗೆ ಮಗಳು ಮದ್ವೆ ಇಲ್ದಿದ್ರೆ ನ್ಯಾಯ ತಂದವರಿಗೆ ಹೇಳೇ ಬಿಡ್ತಿದ್ದೆ. ನಿಮ್ ನಿಮ್ ಹೆಂಡ್ರು ಸೊಸೆಂದ್ರನ್ನ ಬಿಗಿಯಾಗಿ ಇಟ್ಕೊಳ್ಳಿ. ಅವರೆಲ್ಲ ಹೇಳಿಲ್ಲ ಅಂದ್ರೆ ಇವನ್ ಯಾಕೆ ತರ್ತಿದ್ದ? ಮನೆಯವ್ರನ್ನ ಸರಿಯಾಗಿ ಇಟ್ಕೊಳ್ಳೋ ಗಂಡಸ್ತಾನೆ ಇಲ್ಲ. ಇದ್ದಿದ್ರೆ ಇಲ್ಲಿ ತನಕ ನ್ಯಾಯ ಪಂಚಾಯತಿ ಅಂತ ಯಾಕೆ ಬರ್ಬೇಕಿತ್ತು? ಬಾಗತಿನ ರಾತ್ರಿ ಮದ್ವೆ ಮುಗಿಲಿ, ಒಂದ್ ಕೈ ನೋಡ್ಕೋತೀನಿ.
ನಮ್ಮ ಊರ್ನಾಗೆ ಆರಂಕಿ ಮೇಷ್ಟ್ರಿದು ಜಾಸ್ತಿ ಆಗಿ ಹೋಗೋದೆ ಇಲ್ಲ.
ಮೇಷ್ಟ್ದು ಮರಂಗಿದು ಮೈಸೂರ್ ಗಲ್ಲಿ ಗಲ್ಲಿಲು ಗುಲ್ಲಾಗ್ಬಿಟ್ಟಿದೆ.
ಹೇಗಿತ್ತು ಮರಂಗಿ? ನಾಳೆ ಹೋಗೋಣ ಮರಂಗಿ.
ಈ ದುರಂತದ ಘಟನೆ ಸಂಭವಿಸಿ ಅರ್ಧ ಶತಮಾನ.
ಕಳೆದಿದೆ. ಸಾಲುಂಡಿ ಗೌವಳ್ಳಿಯಲ್ಲಿ ಅವರಿಬ್ಬರ ಸಾವಿನ ಸುದ್ದಿ ಹಸಿ ಹಸಿಯಾಗೇ ಇದೆ. ಗೌವಳ್ಳಿಯಂತಹ ಯಾವುದೇ ಕೋಣೆಗೆ ಹೋದರೂ ಮಾರಂಕಿಯರು ಹೂ ಹುಟ್ಟಿದ ಮೈಗೆ ಹೂ ಬಿಟ್ಟು.
ಗವಳಿಗೆ ಬಸ್ಸಿನ ದಾರಿಯಾಗಿ ಊರ ಹಿರಿಯರು ಎಷ್ಟೇ ತಡೆದರೂ ಲೆಕ್ಕಿಸದೆ ಅವರ ಕಲ್ಪನೆ ಅನಿಷ್ಟ ಶಕ್ತಿಗಳನ್ನು ಆಕ್ರಮಿಸಿ ಸ್ವತಃ ಅವರೇ ತಾನಾಗಿ ಎಲ್ಲ ಶಕ್ತಿಗಳನ್ನು ಆವಾಹನೆ. ಇವತ್ತಿಗೂ ಗವಳಿ ಸಾರುಂಡಿಗಳಲ್ಲಿ ಯಾರನ್ನಾದರೂ ಗೆಂಡೆತಿಮ್ಮ ಮಾರಂಕಿಯರ ಬಗ್ಗೆ ಪ್ರಶ್ನಿಸಿದರೆ ಅವರಿಬ್ಬರ ದುರಂತ ನೆನೆದು ನಿಟ್ಟುಸಿರು ಬಿಡುವುದನ್ನು ಕಾಣಬಹುದು.
ಕಾಲ ಸರಿದರೂ ಮಾರಂಕಿ ಗೆಂಡೆ ತಿಮ್ಮರ ಜೀವನ ಖಾತೆ ಇನ್ನೂ ಹಚ್ಚ ಹಸಿರಾಗಿಯೇ ಇದೆ.
ಹನುಮಂತ, ರಾಯಚೂರು.
ಪೂರ್ವಿಕಾ, ಸರ್ಜಾಪುರ.
ಸಾಜಿದ್, ಕೊಡಗು.
ಸಂತೋಷ್, ಬೆಂಗಳೂರು.
ಆಕಾಶ್, ಮೈಸೂರು.
ರಾಕೇಶ್, ಮಂಡ್ಯ.
ಸುಗಂಧ್, ಬೆಂಗಳೂರು.
ಜ್ಞಾನೇಂದ್ರ, ಕುಂದಾಪುರ.
ಗಗನ್, ತುಮಕೂರು.
ತೇಜ, ಚಿಂತಾಮಣಿ.
ಪ್ರಜ್ವಲ್, ಹುಬ್ಬಳ್ಳಿ.
ಮಾದೇಶ್, ಮಂಡ್ಯ.
ಅಪ್ಪು, ಮಂಡ್ಯ.
ಜ್ಯೋತಿ, ಕೊಪ್ಪಳ.
ಭವ್ಯ, ದೊಡ್ಡಬಳ್ಳಾಪುರ.
ವೀಣಾ, ಕುಂದಾಪುರ.
ಆದರ್ಶ್, ದಾವಣಗೆರೆ.